ಎತ್ತಂಡಮ್ಮ ಅಂದ್ರು.
ಕೊತ್ತೂರು ಮಂಜಣ್ಣಗೆ. ಇವತ್ತು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಮತ್ತು ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ನಿಮಗೆ ನಮ್ಮ ಫ್ಯಾಮಿಲಿ ಮುಖಾಂತರ ಮತ್ತು ನಮ್ಮ ಕಾಂಗ್ರೆಸ್ ಆಫೀಸ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ವೇದಿಕೆ ಮೇಲೆ ಎಲ್ಲರ ಹೆಸರು ಹೇಳಕ್ಕಾಗಲ್ಲ, ಕ್ಷಮಿಸಬೇಕು. ಆಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಾರ್ಯಕ್ರಮವನ್ನು ಬೇಗ ಮುಕ್ತಾಯಗೊಳಿಸ್ಬೇಕು, ಶಾರ್ಟ್ ಅಲ್ಲಿ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕಾಗತ್ತೆ. ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತ ಕೇಂದ್ರ ಬಿಂದುವಾಗಿರುವಂತ ಎಲ್ಲ ತಾಯಂದರೇ, ನನ್ನ ಸಹೋದರಿಯರೇ, ನಮ್ಮ ಮಿತ್ರ ಪತ್ರಿಕಾ ಮಿತ್ರರೇ, ಈ ದಿನ ನಾವು ಮೂರು ದಿನಗಳ ಹಬ್ಬ ಮಾಡ್ಬೇಕಂತ ಯೋಚನೆ ಮಾಡಿದ್ದೇವೆ. ಅಂದ್ರೆ ಕ್ರೀಡೆ, ಮನೋರಂಜನೆ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮಗಳನ್ನ ಎಲ್ಲಾ ಸೇರಿ ಮಾಡಬೇಕಂತ ಆಲೋಚನೆ ಮಾಡಿದ್ವು. ನಾವು ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲು ನಮ್ಮ ತಂದೆಗೆ ಸಮನಾದಂತ ನೀಲಕಂಠನವರ ಮನೆಯಲ್ಲಿ ಒಂದು ಆಸ್ಪತ್ರೆಯಲ್ಲಿ ಪ್ರಾಬ್ಲಮ್ ಆಗಿತ್ತು. ನಮ್ಮ ಪ್ರಜ್ವಲ್ ಗೌಡ ಅವರು ಅಕಾಲಿಕ ಮರಣ ಹೊಂದಿದ್ರು, ನಿಮ್ಗೆಲ್ಲ ತಿಳಿದಿರುತ್ತೆ. ಅದರಿಂದ ನಾನು ಪ್ರೋಗ್ರಾಮ್ ನ ಆಯೋಜಿಸಕ ಆಗ್ಲಿಲ್ಲ. ನಾನು ಈ ಪ್ರೋಗ್ರಾಮ್ ಆಯೋಜಿಸ್ಬೇಕಂತೆ ನಾನು ಮನಸ್ಸು ಕೂಡ ಬರ್ಲಿಲ್ಲ ಹೇಳಕ್ಕೆ. ಆದ್ರೆ ಒಂದು ದಿನ ನಾನು ಮಂಜಣ್ಣ ಅವ್ರನ್ನ ಕೇಳಿದೆ, ನಾನು ನೀಲಕಂಠ ಅವ್ರನ್ನ ಈ ತರ ಪ್ರೋಗ್ರಾಮ್ ಮಾಡ್ಬೇಕಂತ ಅನ್ಕೊಂಡಿದೀನಿ, ಬಟ್ ಮಾತಾಡ್ಬೋದು ಅಂತ ಕೇಳಿದಾಗ ಮಾತಾಡಿ, ಇನ್ನೇನ್ ಮಾಡಕ್ಕಾಗತ್ತೆ, ವಿಧಿ ಇಲ್ಲ ಮಾತಾಡಿ ಅಂತಂದಾಗ ನಾನು ಮಾತಾಡಿದೆ. ಆ ಪ್ರಜ್ವಲ್ ಗೌಡರು ಕೂಡ ಅವ್ರಿಗೆ ಆತ್ಮ ಶಾಂತಿ ಕೂಡ ಶಾಂತಿ ಸಿಗ್ಲಿ ಅಂತ, ಅವ್ರ ಕುಟುಂಬಕ್ಕೆ ಕೂಡ ಭಗವಂತ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ. ಮುಂದಿನ ವರ್ಷದಿಂದ ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಎಲ್ಲ ಮನೋರಂಜನೆ, ಕ್ರೀಡೆ ಮತ್ತು ಎಲ್ಲ ಮಾಡಿ ಲಾಸ್ಟ್ ದಿವಸ ಲಾಸ್ಟ್ ದಿವಸ ದಿನಾಚರಣೆಯನ್ನು ಹಮ್ಮಿಕೊಳ್ತಾರಂತ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ಮಹಿಳೆಯರ ಸಬಲೀಕರಣಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನ ಈಗ ಕೊಟ್ಟಿದೆ, ಗೊತ್ತಿದೆ ನಿಮಗೆ. ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳೆಯರು ಈ ಸಮಾಜದ ಕಣ್ಣು, ನಿಮ್ಗೆಲ್ಲ ಗೊತ್ತಿದೆ. ಮಹಿಳೆಯರ ಶಕ್ತಿ ಇಲ್ಲದೆ ಏನು ಮಾಡಕ್ಕಾಗಲ್ಲ. ಒಂದೇ ಒಂದು ಹೇಳ್ತೀನಿ, ನಾನು ಈ ಮುಳಬಾಗಲಲ್ಲಿ ನಾನು ರಾಜಕೀಯ ಮಾಡ್ಬೇಕಾದ್ರೆ ನಮ್ಮ ಶ್ರೀಮತಿಯವರ ಸಪೋರ್ಟ್ ಕೂಡ ಇರ್ಬೇಕು, ಇಲ್ಲ ಅಂದ್ರೆ ನಾನು ಬಂದು ರಾಜಕೀಯ ಮಾಡಕ್ಕಾಗಲ್ಲ. ಹಾಗೆಯೇ ನಿಮ್ಮ ಮನೆಗಳಲ್ಲಿ ನೀವು ಕೂಡ ಏನೇ ಮಾಡ್ಬೇಕಾದ್ರೂ ಹೆಣ್ಣು ಮಕ್ಕಳ ಎಲ್ಲ ಸಪೋರ್ಟ್ ಇರ್ಬೇಕು. ಹೆಣ್ಣು ಮಕ್ಕಳನ್ನ ಭಗವಂತಕ್ಕೆ ಹೋಲಿಸ್ತಾರೆ, ಗೊತ್ತಿದೆ ನಿಮಗೆ. ಲಕ್ಷ್ಮಿಗೆ ಹೋಲಿಸ್ತಾರೆ, ಸರಸ್ವತಿಗೆ ಹೋಲಿಸ್ತಾರೆ, ಮೂಲ ಶಕ್ತಿಗೆ ಹೋಲಿಸ್ತಾರೆ. ನಾವು ಅಷ್ಟಕ್ಕೆ ನಮ್ಮ ಇಂಡಿಯಾ ಹೆಸರು ಭಾರತಿ, ಬ- ನಮ್ಮ ಇಂಡಿಯಾ ಕೂಡ ನಮ್ಮ ಮಹಿಳೆ ಹೆಸರೇ, ನಿಮಗೆಲ್ಲ ಗೊತ್ತಿದೆ, ಭಾರತ ಮಾತೆ. ಹಾಗೆ ನಮ್ಮ ಸಬಲೀಕರಣಕ್ಕಾಗಿ, ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಐದು ಗ್ಯಾರಂಟಿಗಳನ್ನು ಕೂಡ ಬಡ ಮಕ್ಕಳಿಗೋಸ್ಕರ ಘೋಷಣೆ ಮಾಡಿದ್ರೆ ಕೆಲವು ರಾಜಕೀಯ ಪಕ್ಷಗಳು ದೇಶ ದಿವಾಳಿ ಆಗುತ್ತೆ ಅಂತ ಟೀಕೆ ಮಾಡ್ತಾರೆ. ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ಟಿವಿಯಲ್ಲಿ ಬರ್ತಾ ಇತ್ತು, ಭಾರತ ಸರ್ಕಾರ ಈ ಐದು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿ ಮನ್ನಾ ಮಾಡಿದೆ. ಹತ್ತು ಲಕ್ಷ ಕೋಟಿ ಮನ್ನಾ ಮಾಡಿದಾಗ ದೇಶ ದಿವಾಳಿತನ ಆಗಲ್ಲ. ಬಡ ಹೆಣ್ಣು ಮಕ್ಕಳಿಗೆ ಏನು ಗ್ಯಾರಂಟಿ ಯೋಜನೆಗಳನ್ನ ಅವರು ಕೂಲಿ ಮಾಡ್ತಾರಲ್ಲ, ಅವ್ರಿಗೆ ಏನೋ ಒಂದು ಸ್ವಲ್ಪ ಸಹಾಯಕ ಆಗುತ್ತೆ, ಮಕ್ಕಳಿಗೆ ಸಹಾಯ ಆಗುತ್ತೆ. ಎಷ್ಟೋ ಹೆಣ್ಣು ಮಕ್ಕಳು ಈಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ, ಹತ್ತು ಸಾವಿರಕ್ಕೆ ಹತ್ತೈದು ಸಾವಿರಕ್ಕೆ ಪಿ ಜಿಗಳಲ್ಲಿ ಇದ್ದು ಕೆಲಸ ಮಾಡ್ತಾರೆ, ಐದ್ ಸಾವಿರ ಆರು ಸಾವಿರ ಮನೆಗೆ ಕಳಿಸ್ತಾರೆ. ಇದೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಉದ್ಯಮಿಗಳಿಗೆ ಕಾಣಿಸ್ತಾ ಇಲ್ಲ. ಬಡ ಮಕ್ಕಳಿಗೆ ಮಾಡಿಸ ಮಾಡಿರುವಂತ ಸಬಲೀಕರಣದ ಅಮೌಂಟ್ ಅನ್ನ ಟೀಕೆ ಮಾಡ್ತಾರೆ. ಆದ್ರೆ ಈಗ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಿಗೆ ಉದ್ಯಮಿಗಳಿಗೆ ಮನ್ನಾ ಮಾಡುವಂತ ಯಾವುದು ಕಣ್ಣಿಗೆ ಕಾಣಿಸಲಿಲ್ವಾ ನಿಮಗೆ? ಸರ್ಕಾರದಿಂದ ಇಪ್ಪತ್ತೈದು ಸಂಸದರನ್ನ ನೀವು ಆರಿಸಿ ಕಳಿಸಿದ್ರಲ್ಲ, ಭಾರತ ಭಾರತ ಸರ್ಕಾರದಿಂದ ಈ ಐದು ಗ್ಯಾರಂಟಿಗಳ ಜೊತೆಗೆ ಇನ್ನ ಐದು ಗ್ಯಾರಂಟಿಗಳನ್ನು ತನ್ನಿ, ನಾವು ಸ್ವಾಗತಿಸ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಂತ ಇದ್ದೀವಿ. ನಾವು ನೀವು ಇದೇ ತರ ಹೆಣ್ಮಕ್ಳು ಕೊಟ್ಟಿರುವ ಸಬಲೀಕರಣಗಳನ್ನು ನೀವು ಟೀಕೆ ಮಾಡೋದಾದ್ರೆ ಮುಂದಿನ ದಿನಗಳಲ್ಲಿ ಬಡ ಮಕ್ಕಳು ಹೆಣ್ಣು ಮಕ್ಕಳು ಧನ್ಯ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಈ ಸಭಾ ಮುಖಾಂತರ ಮಕ್ಕಳು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂತ ನನಗೆ ಈ ಎರಡು ಮಕ್ಕಳು ಈ ಎರಡು ಮಾತುಗಳನ್ನ ಮಾಡ ಅವಕಾಶ ಮಾಡಿಕೊಡಿ ಗೊತ್ತಕ್ಕೆ. ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜಣ್ಣವರ ಸಪೋರ್ಟದೊಂದಿಗೆ ನಾನು ನಿಮ್ಮ ಜೊತೆಯಲ್ಲಿ ಮಂಜಣ್ಣವರು ಯಾವ ರೀತಿ ನಿಮಗೆ ಧೈರ್ಯ ತುಂಬಿದ್ರು, ಸಹಕಾರ ನೀಡಿದ್ರು, ಅದೇ ರೀತಿ ಅವ್ರಿಗೆ ನಾನು ಅವ್ರು ಏನ್ ಹೇಳ್ತಾರೋ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲಾ ಮುಖಂಡರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲಪಡಿಸೋದಾಗಿ ಘೋಷಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.